Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಎಲ್ಲ ಕೂಡ ಬಡ ಕುಟುಂಬದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಇರೋದ್ರಿಂದ ಯಾರು ಕೂಡ ಇವರಿಗೆ ಸಹಾಯ ಮಾಡಲಿಲ್ಲ. ಅಂತ ಕಷ್ಟಕ್ಕೂ ಸಹಾಯ ಮಾಡದೇ ಇದ್ರು ಸಹಿತ ಒಂದು ಧೈರ್ಯನೇ ಬಂಡವಾಳ ಮಾಡಿಕೊಂಡು ಬಹಳಷ್ಟು ಕೆಲಸಗಳನ್ನ ಮಾಡ್ಕೊಂಡು ಬಂದರು ಸ್ನೇಹಿತರೆ. ಅದು ಆ ಒಂದು ಸ್ನೇಹಿತರು ಹೆಂಗಿತ್ತಂದ್ರೆ, ಪ್ರತಿಯೊಂದು ಸ್ನೇಹಿತರಲ್ಲಿ ಎಲ್ಲರೂ ಕೂಡಿದಾಗ ಅದರಲ್ಲಿ ಯಾರೋ ಒಬ್ರು ಅಂಗಿ ಪ್ಯಾಂಟು ಚೆನ್ನಾಗಿತ್ತಂದ್ರೆ ಅದನ್ನ ನಾಳೆ ಇನ್ನೊಬ್ಬನ ಹಾಕೊಂಡೋಗಿ ಬೇರೆ ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕು. ಅಷ್ಟು ಒಂದು ಬಡತನ ಅವಾಗ. ಇವತ್ತು ಈ ಸ್ನೇಹ ಬರೀ ಸ್ನೇಹ ಆಗಿ ಉಳಿಲಿಲ್ಲ, ಆ ಸ್ನೇಹ ಬಳಗದಲ್ಲಿ ಕೂಡ ಒಬ್ಬರು ಯೋಧ ಆಗಿಬಿಡ್ತಾರೆ. ಎಸ್, ಇವತ್ತು ಸಂಡೂರು ತಾಲೂಕಿನ ಸುಶೀಲ್ ನಗರ ಗ್ರಾಮಕ್ಕೆ ಬಂದಿದ್ದೀವಿ ಸ್ನೇಹಿತರೆ. ಯಾರ ಜೊತೆ ಹೋಗಿ ಬಕೆಟ್ ಇಡೋಕ್ಕೂ ಬರಲ್ಲ. ನನಗೆ ಇರೋದು ಅಭ್ಯಾಸ ಅಂದ್ರೆ ನೇರ ನುಡಿ, ಇದ್ದಿದ್ದು ನಾನು ನೇರವಾಗಿ ಹೇಳ್ತೀನಿ, ಅದೇ ನನ್ನ ಅಭ್ಯಾಸ ಅಂತ ಹೇಳ್ತಾರೆ. ಬಹುಶಃ ಇವತ್ತು ಕರಿಬಸವನಗೌಡರು ಅವರ ಸ್ನೇಹಿತರು ಎಲ್ಲ ಸೇರಿ ಇವತ್ತು ಸುಶೀಲ್ ನಗರ ಗ್ರಾಮದಲ್ಲಿ ಏನೇನು ಸಮಸ್ಯೆಗಳಿದೆ, ಮೈನಿಂಗಲ್ಲಿ ಏನು ಸಮಸ್ಯೆ ಆಗ್ತಾ ಇದೆ, ಧೂಳಿಗೆ ಏನು ಸಮಸ್ಯೆ ಆಗ್ತಾ ಇದೆ, ಊರಲ್ಲಿ ಏನು ಸಮಸ್ಯೆಗಳಿದೆ ಅನ್ನೋದಕ್ಕೆ ಹೋರಾಟ ಮಾಡಿ ಧ್ವನಿ ಎತ್ತಿ ಇಲ್ಲದ ಸಲ್ಲದ ಸಮಸ್ಯೆಗಳನ್ನ ಮೈಮೇಲೆ ಹಾಕೊಂಡಿದ್ದು ಕೂಡ ಬಹಳಷ್ಟು ಉದಾಹರಣೆಗಳಿದೆ. ಈ ಒಂದು ಹಳ್ಳಿಗೆ ಯೋಧ ಬಂದಿರೋ ಕಾರಣವಾಗಿ
ನಮಗೆಲ್ಲ ಈ ಥರ ಒಂದು ಕಲೆಗೆ ನಮಗೆ ಭಾಳ ಬೆಂಬಲವಾಗಿ ನಿಂತಿದ್ದಂದರೆ ದಾಸರ ನರಸಿಂಹಪ್ಪ ಅಂತೇಳಿ ಅವ್ರ ಮಗ ಬ್ರಹ್ಮಯ್ಯ ನರಸಪ್ಪ ಅಂತೇಳಿ ಇದ್ದಾರೆ ಸರ್. ಅವ್ರು ನಮ್ಮ ಸ್ನೇಹಿತರು, ಅವ್ರು ನರಸಪ್ಪ ಅನ್ನೋರು. ಅವ್ರ ಮನೇಲಿ ನಾವೆಲ್ಲರೂ ಸೇರ್ತಿದ್ವಿ. ಅವ್ರ ಮನೇಲಿ ಒಂದು ರೂಮ್ ಮಾಡ್ಕೊಂಡಿದ್ವಿ. ಅಲ್ಲೆಲ್ಲ ನಾವು ಅದನ್ನೇ ಒಂದು ಗಾಡಿ ಮನೆ ಟೈಪ್ ಅನ್ಕೊಂಡು ನಾವು ಅಲ್ಲೆಲ್ಲ ಒಂದು ಕೆಲವೊಂದು ಆಯುಧಗಳು ಇರ್ತಿದ್ವು ಸರ್, ಎಕ್ಸಸೈಸ್ ಮಾಡೋ ಅಂತ ಸಾಮಾನ್ಸ್ ಎಲ್ಲ ಇಟ್ಕೊಂಡು ಅಲ್ಲೇ ಮಾಡ್ತಿದ್ವಿ. ಅಲ್ಲಿ ಒಂದು ಸ್ವಲ್ಪ ನಾವೆಲ್ಲ ಅಲ್ಲಿ ಟ್ರೈನಿಂಗ್ ಚೆನ್ನಾಗಿ ಆದಾಗ ನಾವು ಪ್ರದರ್ಶನ ಕೂಡ ಕೊಡ್ತಿದ್ವಿ ಎಲ್ಲ ಫ್ರೀಯಾಗಿ ಅಲ್ಲಲ್ಲಿ.
ಇಲ್ಲಿ ನಮ್ದು ಯುಗಾದಿ ಬಂದರೆ ಮತ್ತು ಅವೆಲ್ಲ ಪ್ರದರ್ಶನ ಕೊಡ್ತಿದ್ವಿ, ಆ ಥರ ಎಲ್ಲ ಮಾಡ್ಕೊಂಡಿದ್ವಿ ಸರ್. ಅದೆಲ್ಲ ಆದಮೇಲೆ ನಮಗೆ ಮತ್ತೆ ನಮ್ಮ ಜೊತೆಗಿರ್ತಕ್ಕಂಥ ಒಬ್ಬ ಸ್ನೇಹಿತ ಈಗ ಚೆನ್ನಾಗಿ ಎಜುಕೇಷನ್ ಚೆನ್ನಾಗಿ ಮಾಡ್ತಾಯಿದ್ದ, ಸ್ಪೋರ್ಟ್ಸ್ನಲ್ಲಿ ಒಳ್ಳೆ ಫಿಟ್ ಇದ್ದ. ಆಮೇಲೆ ಅವ್ರ ಮನೇಲಿ ಭಾಳ ಆರ್ಥಿಕತೆ ಇತ್ತು, ತಂದೆ ತಾಯಿ ವ್ಯವಸಾಯ ಮಾಡಬೇಕು, ಮತ್ತು ಇವ್ರ ಅಣ್ಣರು ಇದ್ದರು, ಅವ್ರಿನ್ನೂ ಓದ್ತಿದ್ರು. ಇವರು ಸ್ವಲ್ಪ ಇವರಿಗೆ ಜಾಸ್ತಿ ಆಸಕ್ತಿ ಸ್ಪೋರ್ಟ್ಸಿನ ಮೇಲೆ, ನಮ್ಮ ಜೊತೆಗೆಲ್ಲ ಇರ್ತಿದ್ರು. ಜಾಕಿ ಚಾನ್ ಈ ಥರ ಮಾಡ್ದ, ಬ್ರೂಸ್ಲಿ ಈ ಥರ ಮಾಡ್ದ, ನಾವು ಈ ಥರ ಕಲಿಬೇಕು ಆ ಥರ ಅಂತೇಳಿ ಕ್ರಿಕೆಟ್ನಲ್ಲಿ ಕೂಡ ಭಾಳ ಚೆನ್ನಾಗಿ ಆಸಕ್ತಿ ಇದ್ದರು. ಅವಾಗ ಇವರಿಗೆ ಒಂದು 2-3 ಸಲ ಇಂಟ್ರ್ಯೂ ಹೋಗ್ಬೇಕು ಏನಾದರೂ ಒಂದು ನಾನು ಅಂತ ಅಂದಾಗ ನಾವೆಲ್ಲ ಡಿಸ್ಕಷನ್ ಮಾಡಿದಾಗ ಆತಗೆ ಸ್ವಲ್ಪ ಇದರಿಂದ ಜಾಸ್ತಿ ಇತ್ತು, ನಮ್ಮ ದೇಶದ ಯೋಧ ಆಗ್ಬೇಕು, ಅದು ನನಗೆ ಭಾಳ ಇಂಟ್ರೆಸ್ಟ್ ಐತೆ ಅಂದಾಗ ಆಯ್ತು ಟ್ರೈ ಮಾಡಪ್ಪ ಅಂದಾಗ ಆತ ಏನು ಟ್ರೈ ಮಾಡ್ತಾನೆ ಸ್ಪೋರ್ಟ್ಸಿಗೆ ನಾವೆಲ್ಲ ಸಹಕಾರ ಮಾಡ್ತಿದ್ವಿ. ಬೆಳಿಗ್ಗೆ ಸಾಯಂಕಾಲ ಟ್ರೈನ್ ಅಪ್ ಮಾಡ್ಬೇಕಾದ್ರೆ ಆತನ ಏನೇನು ಇಂಟ್ರೆಸ್ಟ್ ಇತ್ತು ಅದಕ್ಕೆಲ್ಲ ನಾವು ಸಹಕಾರ ಮಾಡೋದು, ಕೋಲ್ ಈ ಥರ ಇಟ್ಕೊಳೋದು, ಜಂಪ್ ಮಾಡೋದು, ಇಂಥವೆಲ್ಲ ಮಾಡ್ತಿದ್ವಿ.
Long jump, high jump.
High jump long ಜಂಪ್ನಲ್ಲೆಲ್ಲ ಚೆನ್ನಾಗಿ ಮಾಡ್ಕೊಂಡು ಹೋದ್ರು. ಆಮೇಲೆ ಅದ್ರಾಗೆಲ್ಲ ಎಲ್ಲರಿಗಿಂತ ಚೆನ್ನಾಗಿ ಮಾಡೋ ಮನುಷ್ಯ. ಆಮೇಲೆ ಅದನ್ನ ನೋಡ್ಬಿಟ್ರೆ ನಮಗೆ ಗೊತ್ತಾಗೋದು ಈತ ಏನಾದರೂ ಕ್ಲಿಕ್ ಆಗ್ತಾನಪ್ಪ ಅಂತೇಳಿ. ಅವಾಗ ಅಲ್ಲಿಂದ ಈತ ಬೆಳಗಾವಿ ಒಂದ್ಸಲ ನಾನು ಟ್ರೈನಿಗೆ ಹೋಗಿದ್ದು, ಕರ್ಬೇಶಗೌಡ ಈತ ಇಬ್ಬರು ಹೋಗಿದ್ರು. ಟ್ರೈನಿಗೆ ಹೋಗಕ್ಕೆ ಮಾತ್ರ ದುಡ್ಡಿತ್ತು ಇವ್ರ ಹತ್ರ, ಒಂದು 60 ರೂಪಾಯಿ ಅಷ್ಟೇ ಇತ್ತು.
60 ರೂಪಾಯಿ
ಹೋಗಿ ಅಲ್ಲಿ ಬಾಳೆಹಣ್ಣು ತಿಂದು ಟ್ರೈನಿಗೆ ಇದು ಅದು ಏನು ಇದಿತ್ತಲ್ಲ ಟ್ರೈನರ್ನಾಗ ಬರೀ ಬಾಳೆಹಣ್ಣು ತಿಂದು ಅಲ್ಲಿ ಅವತ್ತು ಭಾಗವಹಿಸಿ ಬಂದಿದ್ರು.
ತಿಂದು ಎಂಟ್ರಾಗ
ಇಂಟರ್ನಾಗ ಅವತ್ತು ಜಸ್ಟ್ ಮಿಸ್ ಆತಪ್ಪ ಒಂದು ನಿಮಿಷ ಏನೋ ಅಂತ ಹೇಳಿದ್ರು. ಮತ್ತು ಬಳ್ಳಾರಿಯಲ್ಲಿ ಕೂಡ ಒಂದ್ಸಲ ಇದಾಯಿತು. ಅದು ಕೊಟ್ಟ ಮೇಲೆ ಮತ್ತು ಇವ್ರಿಗೆ ಹೋಗೋಕ್ಕೂ ಪರಿಸ್ಥಿತಿ ಭಾಳ ಕಷ್ಟ ಇತ್ತು, ಬಟ್ಟೆಗಳು ಅವೆಲ್ಲ. ನಾವೆಲ್ಲ ಸ್ನೇಹಿತರು, ನಮಗೆ ಏನು ಅವಾಗ ನಾನು ಕೂಡ ಭಾಳಷ್ಟು ಕಷ್ಟದಾಗಿದ್ದೆ, ನಾನು ಕೂಡ ಏನು ಸಹಾಯ ಮಾಡೋಕ್ಕಾಗ್ಲಾರ್ದಂಥ ವ್ಯಕ್ತಿ ಅವಾಗ.
ಭಾರಿ ಕಷ್ಟ.
ಅವಾಗ ನಮ್ಮ ಗೌಡ್ರು ಸ್ವಲ್ಪ ಪರವಾಗಿಲ್ಲ, ಅವಾಗ ಅವ್ರವರು ಒಂದೊಂದು ಜೊತೆ ಬಟ್ಟೆ ಇದ್ರು ಕೂಡ ತೊಗೊಂಡು ಜೊತೆಗೆ ಹೋದಂಥ. ಇವ್ರು ಹೋದ್ಮೇಲೆ ಸುಮಾರು ನಮಗೆ ಲೆಟ್ರ್ ಬರೆಯೋರು, ನೀವೆಲ್ಲರೂ ಚೆನ್ನಾಗಿದ್ದೀರಪ್ಪ ನಮ್ಮ ಸ್ನೇಹಿತರು ಹೆಂಗೆ ಏನೋ ಅಂತೇಳಿ. ನಮಗೆ ಭಾಳಷ್ಟು ದೊಡ್ಡ ಖುಷಿ. ಇವ್ರು ಅಲ್ಲಿ ಹೋದ್ಮೇಲೆ ಮಂಜು ಇನ್ನೊಂದು 3 ತಿಂಗಳು 6 ತಿಂಗಳು 3 ವರ್ಷ ಟ್ರೈನಿಂಗು ಬಂದಮೇಲೆ, ಅದು ಟ್ರೈನಿಂಗ್ ಆಗಿ ಬಂದಮೇಲೆ ನಾವು ಕಂಡಿಡಿಯೋಕ್ಕಾಗಿಲ್ಲ, ಅಷ್ಟು ಚೇಂಜ್ ಆಗ್ಬಿಟ್ಟಿದ್ದ. ಇನ್ನು ಮತ್ತೆ ನಾವು ವಾಲ್ಮೀಕಿ ಸಂಘದ ಅಧ್ಯಕ್ಷರಾದ್ವಿ ಸರ್.
ಕಾರ್ಯಕ್ರಮ ಮಾಡೋದ್ರಿಂದ
ಅಧ್ಯಕ್ಷರಾದ ತಕ್ಷಣ ಸಾಮೂಹಿಕ ಲಗ್ನಗಳು ಅಂಥವೆಲ್ಲ ಮಾಡಿದ್ವಿ ಸರ್. ನಾವೆಲ್ಲ ನಮ್ದೊಂದು ಟೀಮ್ ಸರ್, ಎಲ್ಲ ಜನಾಂಗದವ್ರು ಸೇರಿ ನಮಗೆ ಸಹಕಾರ ಮಾಡ್ತಿದ್ರು.
ಟೀಮ್ ಸೇರಿ
ಅದೇ ಆ ಜನ ಈ ಜನ ಅನ್ನಂಗಿಲ್ಲ ಸರ್, ಎಲ್ಲ ಒಗ್ಗಟ್ಟಾಗಿ.
ಇದೇ ಸ್ನೇಹ ಬಳಗ ಅಂತ ಏನಿಲ್ಲ, ಯಾರೇ ಇರಲಿ, ಎಲ್ಲ ಜನಾಂಗದವ್ರದ್ದು ಮದುವೆ ಇರಲಿ, ಯಾರೇ ಕರೆಕ್ಟ್ ಏಜ್ ಇದ್ರೆ ಅಂಥವ್ರಿಗೆಲ್ಲ ನಾವು ಮದುವೆ ಮಾಡೋಕೆ ಅದಕ್ಕೆಲ್ಲ ನಾವು ಸಹಕಾರ. ಮೇನ್ ದೊಡ್ಡ ಪ್ರಾಬ್ಲಮ್ಸ್ ಅಪ್ಪ ಅಂದ್ರೆ ಇಲ್ಲಿ ರೈತರು ಸರ್. ರೈತರಿಗೆ ಸ್ವಲ್ಪ ಚೆನ್ನಾಗಿ ಆರ್ಥಿಕವಾಗಿ ಬಲಿಷ್ಠ ಆಗ್ಬೇಕು ಸರ್. ಅದು ಒಂದು ನಮಗೆ ಭಾಳಷ್ಟು ಬೇಡಿಕೆ. ನಾವು ರೈತರ ಮಕ್ಕಳೇ, ಆ ಒಂದಕ್ಕೆ ಎಲ್ಲ ಕಂಪ್ನಿಯವರು ಸ್ವಲ್ಪ ಸಹಕಾರ ಮಾಡ್ಬೇಕಂತ ನನಗೆ ವಿಷಯ ಸರ್.
ಸಾಮೂಹಿಕ ಮದುವೆ ಹಿಂದೆಲ್ಲ ಬಡ ಕುಟುಂಬ ಇದ್ವು, ಅವರಿಗೆಲ್ಲ ಮತ್ತೆ ಸಾಮೂಹಿಕ ಮದುವೆ ಈಗ ಸುಮಾರು ಒಂದು 4-5 ವರ್ಷ ಆಯ್ತು ಸರ್.
ಮತ್ತು
ಅವಾಗೆಲ್ಲ ನಿಂತ್ಕೊಂಡು ಮದುವೆಗಳು ಮಾಡೋದು.
ಎಲ್ಲಿಂದ ಅದಕ್ಕೆಲ್ಲ ಆರ್ಥಿಕವಾಗಿ ಯಾರು ಗೌಡ್ರು ಕೊಡ್ತಿದ್ರ ಕರಿಬಸನಗೌಡ್ರು ದುಡ್ಡು ಮದುವೆಗೆ?
ಇಲ್ಲ, ಕಂಪನಿ
ಇಲ್ಲ ಸರ್, ಇಲ್ಲೆಲ್ಲ ಕಂಪ್ನಿ ಆಜು ಬಾಜು ಏನು ಇವಾಗ ಮೈನಿಂಗ್ ಇದೆ ಅವೆಲ್ಲ ಸಹಕಾರ ಮಾಡಿ.
ಹಾಂ ಹಾಂ. ನಿಮಗೆಲ್ಲ ಏನು ಸಿಗ್ತಿತ್ತು ಮತ್ತೆ? ಕರಿಬಸನಗೌಡ್ರು ಕರೆದು ಬರ್ರಿಯಪ್ಪ ಎಲ್ಲ ಮದುವೆ ಮಾಡ್ತೀವಿ, ಮದುವೆ ಮಾಡೋಣ ಎಲ್ಲ ಪಠ್ಯತನ ಅಂದಾಗ ನೀವೇನೋ ಅನ್ಕೊಂಡ್ರಿ ಮತ್ತೆ?
ಏನಿಲ್ಲ ಸರ್, ಏನಿಲ್ಲ, ನಾವು ಒಗ್ಗಟ್ಟಾಗಿ ಅಷ್ಟೇ ಒಂದು ಒಳ್ಳೇದಾಗಲಿ ಅಂತಂದು ಮಾಡೋದು.
ಊರಿಂದ
ಏನು ನಮಗೆ ಅದು ಸಿಗ್ತತೆ ಇದು ಸಿಗ್ತತೆ ಅಂತಂದು ಏನು ಮಾಡ್ತಾ
ಊರಿಗೆ
ಸಮಾಜ ಸೇವೆ.
ಇದ್ದಾರೆ ಸಮಾಜ ಸೇವೆ.
ಮತ್ತು ನೀವು ಹೇಳಕ್ ಹೋಗ್ಲಿಲ್ಲ ಏನೋ, ಅಲ್ಲಪ್ಪ ಇದು ಯಾಕೆ ನಮಗೆ ರಿಸ್ಕ್ ಬೇಕು, ಎಂಥ ರಾಜಕೀಯ ವ್ಯಕ್ತಿಗಳೇ ಮಾಡಂಗಿಲ್ಲ, ನಮ್ಗೆ ಯಾಕೆ ಬೇಕಂತ ಹೇಳಿಲ್ಲ ನೀವು?
ಇದು ಮದುವೆಗಳು ಮಾಡೋದ್ರಿಂದ ಏನಿದಿಲ್ಲ ಸರ್,
ಹಾಂ
ಒಳ್ಳೇದು.
ಸಮಾಜಕ್ಕೆ ಒಂದು ಒಬ್ಬ ಬಡ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತಲೇ ಮಾಡೋದು.
ಹಾಂ.
ಇದರಲ್ಲಿ ಯಾವುದೋ ಭೇದ ಭಿನ್ನ ಆ ಜಾತಿ ಈ ಜಾತಿ ಅನ್ನೋದು ಏನಿಲ್ಲ, ಎಲ್ಲ ಒಗ್ಗಟ್ಟಾಗಿ ಮಾಡ್ತಿದ್ವಿ ಸರ್.
ಹ್ಞೂ.
ಕರಿಬೇಶ ನೇರ ನೇರ ಮಾತಾಡೋದು, ಯಾವುದೇ ಸುಳ್ಳು ಕಪಟ ಯಾವುದೂ ಇಲ್ಲ, ನೇರವಾಗಿ ಮಾತಾಡ್ತಾನೆ.
ಆರಾಮಾಗಿ ಜೀವನ ಮಾಡ್ಬೋದಲ್ಲ ಕರಿಬಸನಗೌಡ್ರು, ಯಾಕೆ ಇಷ್ಟು ಕೇರ್ ತಗೊಂತಾರೆ ಊರಿನ ಬಗ್ಗೆ?
ಅಲ್ಲ ಸರ್, ಊರಿನ ಬಗ್ಗೆ ಅಂದಮೇಲೆ ಊರಾಗಿದ್ಮೇಲೆ ಕೇರ್ ತಗೋಬೇಕು ಸರ್. ಅವ್ರು ಗೌಡ್ರು, ಅವರು ಕರಬಸೇನ ಗೌಡ್ರು ಅಂತಂದೇ ಇದೆಯಲ್ಲ.
ಹ್ಞೂ
ಮತ್ತು ಊರಿನ ಬಗ್ಗೆ ಸಣ್ಣ ಪುಟ್ಟ ಇದ್ದರೆ, ಈಗ ಓಣೆಗೆ ಏನಾದ್ರು ಸಮಸ್ಯೆ ಇದ್ದರೆ, ಹಿಂಗೆ ಗೌಡ ಹಿಂಗೈತೆ ಬಾರೋ ಅಂತ ಕರಿತೀವಿ, ಅಲ್ಲಿ ಬಂದೆಲ್ಲ ಸಮಸ್ಯೆ ಬಗೆಹರಿಸ್ತಾನೆ.
ಹ್ಞೂ.
ಸಣ್ಣ ಪುಟ್ಟ ಜಗಳಗಳಿದ್ರೆ ಕರೆದ್ರೆ ಬಗೆಹರಿಸ್ತಾನೆ.
ಹಾಂ ಹಾಂ ಹಾಂ.
ನಮ್ಮ ಫ್ರೆಂಡ್ಶಿಪ್ ಮುಖಾಂತರ ಎಲ್ಲರೂ ಹೋಗಿ ಬಗೆಹರಿಸ್ತಾರೆ.
ಈ ಸರ್ವೆ ಸೆಟಲ್ಮೆಂಟ್ ಮಾಡಬೇಕಾದ್ರೆ ಕೆಲವು ಲ್ಯಾಂಡ್ ಏನು ಮಾಡಿದ್ರೆ ಎಲ್ಲ ಪಟ್ಟ ಪಾಣಿ ಇರ್ತಕ್ಕಂಥ ಸರ್. 80ರಿಂದ 80ನೇ ಇಸ್ವಿಯಿಂದ ಇಲ್ಲಿವರೆಗೆ ನಾವು ಉಳುಮೆ ಮಾಡ್ತಾಯಿದ್ವಿ. ಆ ಭೂಮಿಯಲ್ಲಿ ನಾವು ಈಗಲೂ ನಿರಂತರವಾಗಿದ್ವಿ. ಅದು ಸರ್ವೆ ಸೆಟಲ್ಮೆಂಟ್ ಮಾಡಬೇಕಾದ್ರೆ ಆ ಒಂದು ಪ್ರದೇಶನ ಖರಾಬ್ ಅಂತ ಮಾಡಿದ್ದಾರೆ ಸರ್. ನಮ್ಮೂರು ಇರ್ಬೋದು, ಸಿದ್ದಾಪುರ ಇರ್ಬೋದು ಸರ್, ಆಲ್ರೆಡಿ ಕರ್ಬೇಶ್ ಗೌಡ್ರು ಹೇಳಿದರು.
300 ಎಕರೆ. ಹ್ಞೂ
ಈ ಒಂದು ಭಾಗದಲ್ಲಿ ನಾವು ಕೂಡ ಅಲ್ಲಿ ಉಳುಮೆ ಮಾಡ್ತಾಯಿದ್ವಿ ಸರ್. ನಾವು ಅಪ್ಪರ ಕಾಲದಿಂದ ನಮ್ಮದು ಕೂಡ ಪಟ್ಟ ಗಿಟ್ಟ ಎಲ್ಲ ಇದೆ ಸರ್, ನಮ್ಮದು ಹೋರಾಟ ಇದೆ ಸರ್ ಅದರ ಪರವಾಗಿ. ಅದನ್ನು ಮಾನ್ಯ ಸಂತೋಷ್ ಲಾಡು ಹಾಗೂ ಈಗಿರ್ತಕ್ಕಂಥ ಲಾಸ್ಟ್ ಟೈಮ್ MLA ಇದ್ದರು ಸರ್ ತುಕಾರಾಮ್ ಸರ್, ಈಗ MP ಆಗಿದ್ದಾರೆ. ಅವರು ಕೂಡ ನಾವು ಭಾಳಷ್ಟು ಸಲ ಹೋಗಿ ಕೇಳ್ಕೊಂಡಿದ್ದೀವಿ ಸರ್. ಆದಷ್ಟು ಬೇಗನೆ ಇದೊಂದು ಈ ಒಂದು ನಿಮ್ಮ ಒಂದು ಅಪ್ಪು TV ಮುಖಾಂತರ ತಮಗೇನು ಕೇಳ್ಕೊಳ್ಳೋದೇನೆಂದರೆ, ಈ ಮೈನಿಂಗು ಇಲ್ದಂಗೆ ನಾವೇನು ಮಾಡೋಕ್ಕಾಗಲ್ಲ ಸರ್. ಈಗೆಲ್ಲ ನಮ್ಮ ಮೈನಿಂಗ್ ಇರೋದ್ರಿಂದ ನಮ್ಗೆ ಯಾವ್ದಾದ್ರು ಒಂದು ಒಳ್ಳೆ ಹಾಸ್ಪಿಟ್ಲ್ ಮಾಡಲಿ, ಒಳ್ಳೆ ಎಜುಕೇಷನ್ ಮಾಡಲಿ, ರೈತರಿಗೆ ಒಂದು ಟ್ರೈನಿಂಗ್ ಸೆಂಟ್ರ್ ಸರ್. ಬರೀ ರೈತರಾಗಿ ಉಳಿಬಾರ್ದು, ಅವರೊಂದು ಫಾರ್ಮ್ ಹೌಸ್ ಮಾಡ್ಕೊಂಬ್ಲಿ, ಒಂದು ಹಾಲ್ ಡೈರಿ ಇದು ಒಂದು ಈ ಥರ ಒಂದು ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಈಗೇನೊಂದು ಬೇರೆ ಬೇರೆ ಸಣ್ಣ ಪುಟ್ಟ ಉದ್ಯಮ ಇದಾವಲ್ಲ ಸರ್, ಅದರಲ್ಲೆಲ್ಲ ಬೆಳೆಯಂಗೆ ನಮ್ಮ ರೈತರು ಆಗ್ಬೇಕು ಅನ್ನೋದೊಂದು ನಂದೊಂದು ಆಸೆ ಇದೆ ಸರ್.
ಹ್ಞೂ ಹ್ಞೂ ಕುರಿ ಸಾಕಾಣಿಕೆ.
ಒಂದು ಈ ಮೈನಿಂಗ್ ಸುತ್ತಮುತ್ತ ಇರ್ತಕ್ಕಂಥ ನಮ್ಮ ಸುಶೀಲನಗರ ಪ್ರದೇಶದಲ್ಲಿ ಇರ್ತಕ್ಕಂಥ ಮೈನ್ಸ್ ಏನು ಓನರ್ಸ್ ಏನಿದಾರೆ ಅದನ್ನೆಲ್ಲ ಸ್ವಲ್ಪ ಅವರು ಮನಗೊಂಡು ಈ ಒಂದು ಹಳ್ಳಿ ಭಾಗದಲ್ಲಿ ಇರ್ತಕ್ಕಂಥ ತುಂಡು ತುಂಡು ಭೂಮಿ ಸರ್, ನಮ್ಮದೆಲ್ಲ ಫಲವತ್ತಾದ ಭೂಮಿ, ಇಲ್ಲಿರ್ತಕ್ಕಂಥ ರೈತರಿಗೆ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಒಳ್ಳೇದು ಅಂತೇಳಿ ನಂದೊಂದು ಒತ್ತಾಯ ಇದೆ ಸರ್.
ಆಗಿನ ಆರ್ಥಿಕ ಪರಿಸ್ಥಿತಿ ಭಾಳ ಕೆಟ್ಟದಿತ್ತು. ನಾವು ಎಲ್ಲಿ ಪ್ರೈಮರಿ ಸ್ಕೂಲ್ ಇದ್ದೆಲ್ಲ ಬಾವಳಿಯಲ್ಲೇ. ನಮ್ಮದು ಸ್ಕೂಲ್ ಫ್ರೆಂಡ್ಶಿಪ್ಪೇ ಒಂದು ಬೇರೆ ಇತ್ತಂದರೆ, ಇವ್ರದ್ದು ನಮ್ಮ ನೆಕ್ಸ್ಟ್ ಸರ್ಕಲ್ ಇದು ಸೆಕೆಂಡ್ ಸರ್ಕಲ್. ಸ್ಕೂಲ್ಗೆ ಬರೋ ಮಕ್ಕಳೆಲ್ಲ ಒಂದು ಫ್ರೆಂಡ್ಶಿಪ್ ಇದ್ದರೆ, ಈ ಸ್ಕೂಲ್ ಬಿಟ್ಟು ಸ್ಕೂಲ್ ಡ್ರಾಪ್ ಆಗಿ ಆಮೇಲೆ ಇವ್ರದ್ದು ಒಂದು ನಂದು ಸೆಕೆಂಡ್ ಸರ್ಕಲ್ ಇದು.
ಹ್ಮ್ ಹ್ಮ್ ಹ್ಮ್
ಇವ್ರ ಜೊತೆಗೆ ಕಂಟಿನ್ಯೂ ಆಗಿ ಬಂದೆ. ಈಗಲೂ ಅವಾಗಿಂದಾನು ಈಗಲೂವರೆಗೂ ಅದರಾಗೆ ಕಂಟಿನ್ಯೂ ಇದ್ದೀನಿ ಫ್ರೆಂಡ್ಶಿಪ್ಪಲ್ಲಿ. ಈ ಥರ ಆರ್ಥಿಕ ಪರಿಸ್ಥಿತಿ ಮನೆಯಲ್ಲಿ ನಾವು ಸ್ವಲ್ಪ ಭಾಳ ಬಡವರು.
ಹ್ಮ್ ಹ್ಮ್ ಹ್ಮ್.
ನಾವು ಅಪ್ಪರು ಒಬ್ಬರೇ ಕೆಲಸ ಮಾಡಿ ವ್ಯವಸಾಯ, ಅವರು ಬಡಿಗೆತನ ಮಾಡ್ತಿದ್ರು. ಅದರಿಂದ ನಾವು ಐದು ಜನ ಮಕ್ಕಳು, ಇಬ್ಬರು ಹೆಣ್ಮಕ್ಳು ಇದ್ವಿ. ಇದರಿಂದ ತಂದೆ ಪರಿಸ್ಥಿತಿ ನನಗೆ ಆ ಕಾಲದಲ್ಲೇ ನನಗೆ ಅರ್ಥ ಆಗ್ತಿತ್ತು ಕಷ್ಟ ಅಂದ ಏನಂತೇಳಿ. ನಾವು ಅಪ್ಪರಿಗೆ ಹೆಲ್ಪ್ ಮಾಡ್ಬೇಕು ಏನಾದರೂ ಅಂತೇಳಿ ಫಸ್ಟ್ ಆ ರೀತಿಯಾಗಿ ಒಂದೇನೋ ಮಾಡ್ಬೇಕಂತೇಳಿ ಇವ್ರ ಜೊತೆಗೆ ಸೇರ್ಕೊಂಡ್ಮೇಲೆ ಅದು ಹುಚ್ಚಿನ ಸ್ವಲ್ಪ ಜಾಸ್ತಿ ಆಯ್ತು. ಇವರೆಲ್ಲ ಎಲ್ಲ ಅವ್ರವ್ರ ವ್ಯವಸಾಯ ಎಲ್ಲ ಮಾಡ್ತಿದ್ರು. ನಮಗೆ ಅದು ಆ ಪರಿಸ್ಥಿತಿನೂ ಇದ್ದಿಲ್ಲ, ವ್ಯವಸಾಯ ಗಿವಸಾಯ ಮಾಡೋಷ್ಟು ಇದೂ ಇದ್ದಿಲ್ಲ. ಹಂಗಾಗಿ ದೇಶ ಸೇವೆ ಮಾಡೋಕೆ ಮೇನ್ ಅಂದರೆ ನಮಗೆ ಬೇರೆ ಎಲ್ಲಿ ಲಂಚ ಕೊಟ್ಟು ಪೊಲೀಸ್, ನನಗೆ ಯಾವಾಗಲೇ ಗೊತ್ತಿತ್ತು ಈ ಪೊಲೀಸ್ ಗೀಲೀಸ್ ಹೋಗ್ಬೇಕಂದ್ರೆ ಏನಾದರೂ ದುಡ್ಡು ಬೇಕು. ಹಂಗಾದಾಗ ನಾವು ದೇಶ ಸೇವೆ ಒಂದೇ, ಅದು ಸೆಂಟ್ರಲ್ ಗೌರ್ಮೆಂಟ್ ಒಂದೇ ನಮಗೆ ಏನು ಲಂಚ ಇಲ್ದಂಗೆ ನೌಕರಿ ಕೊಡತ್ತೆ ಅನ್ನೋದು ಅವಾಗೇ ಫೀಲ್ ಬಂದ್ಬಿಟ್ಟಿತ್ತು ನನಗೆ. ಹಂಗಾಗಿ ನಾನು ಟ್ರೈ ಮಾಡಿ ಎಲ್ಲ ಟ್ರೈ ರನ್ನಿಂಗ್ ಗಿನ್ನಿಂಗ್ ಎಲ್ಲ, ನಮಗೇನು ಕೋಚಿಂಗ್ ಇಲ್ಲ ಅವಾಗ, ನಾವೇ ಇಂಡಿವಿಜುವಲ್ ಕೋಚಿಂಗ್, ಇವರೆಲ್ಲ ಸಹಾಯ, ಇವರೆಲ್ಲ ಸಹಾಯ ಮಾಡಿ ಇಂಡಿವಿಜುವಲ್ ಕೋಚಿಂಗ್ ತಗೊಂಡು BSF ನಾನು ಜಾಯಿನ್ ಮಾಡಿ ಇವತ್ತಿಗೆ 25 ವರ್ಷ ನಡೀತಾ ಇದೆ. ಈ ತಿಂಗಳ 31ನೇ ತಾರೀಕಿಗೆ ರಿಟೈರ್ಮೆಂಟ್.
ಚಿಕ್ಕ ವಯಸ್ಸಲ್ಲಿದ್ದ ನಾವು ಒಳ್ಳೆಯ ಸಮವಾಗಿ ಒಳ್ಳೆಯ ರೀತಿಲಿದ್ದ ಒಳ್ಳೊಳ್ಳೆ ಕಾರ್ಯಕ್ರಮಗಳಿದ್ದ ದೊಡ್ಡವರು ಸಣ್ಣವರು ಎಲ್ಲರನ್ನ ಕಲಿಸ್ಕೊಂಡು ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ಕೊಂಬಂದಿದ್ವಿ. ಈಗ ಮುಂದೆ ಆದರೂ ಕೂಡ ಮಕ್ಕಳಾದರೂ ಕೂಡ ಮಾಡ್ಕೊಂಡು ಹೋಗ್ರಿ ಅಂತ ಕೂಡ ಹೇಳ್ತೀವಿ. ಮುಂದೆ ಮಕ್ಕಳಿಗಾದರೂ ಕೂಡ ಹಿಂಗೆ ಮಾಡ್ಕೊಂಡು ಹೋಗ್ರಪ್ಪ, ಈ ರೀತಿ ನಿಮಗೆಲ್ಲ ಒಳ್ಳೇದಾಗತ್ತೆ, ಈ ರೀತಿ ನಿಮಗೆ ಹೆಲ್ಪ್ ಆಗ್ತತೆ ಅಂತ ಎಲ್ಲ ಹೇಳ್ತೀವಿ. ಹೇಳಿದಾಗ ನಮ್ಮ ಒಂದು ಊರಿನ ಸಮಸ್ಯೆ ಏನಪ್ಪ ಅಂತಂದರೆ, ನನ್ನ ಒಂದು ಅನಿಸಿಕೆ, ಈ ರೋಡ್ನಾಗ ಏನು ತಿರುಗಾಡ್ತಾರಲ್ಲ, ಈ ರೋಡ್ನೊಳಗೆ ಲಾರಿಗಳು ತಿರುಗಾಡ್ತಾವಲ್ಲ ಸರ್, ಅದು ಲಾರಿ ತಿರುಗಾಡೋದು ಸಿಕ್ಕಾಪಟ್ಟೆ ಧೂಳಾಗಿ ಮನೆಯೊಳಗೆ ಅಂಗಡಿಗೊಳಗೆ ಪ್ರತಿಯೊಂದಾಗಲಿ ಧೂಳ ಸೇರ್ಪಡೆ ಆಗ್ಬಿಡುತ್ತೆ. ಈಗ ನಮ್ಮ ಲೋಕಲ್ ಜನ ಕೂಡ ಲಾರಿ ಮಾಡ್ಕೊಂಡಾರ ಸರ್. ನಾವು ನಮ್ಮ ಲೋಕಲ್ ಜನಗಳು ಕೂಡ ನಾವು ಯಾಕಂದ್ರೆ ಅದು ಲಾರಿಯಲ್ಲಿದ್ದ ಜೀವನ ಐತೆ. ಈ ಕೆಲವರಿಗೆಲ್ಲ ವ್ಯವಸಾಯ ಜೀವನ ಐತೆ, ಲಾರಿ ಕೂಡ ಜೀವನ ಐತೆ ಸರ್. ಲಾರಿ ಇಲ್ಲ ಅಂತ ನಾನು ಹೇಳಿಲ್ಲ. ಅದ್ರ ಜೊತೆಗೆ ನಮಗೆ ಈ ಮೈನಿಂಗ್ ಕಂಪ್ನಿಯವ್ರು ಏನಿದಾರಲ್ಲ ಅವರೆಲ್ಲ ಆ ಕಡೆಗೆ ಬೈಪಾಸ್ ಮಾಡಿಕೊಟ್ರೆ ಅದಕ್ಕಿನ್ನಂತ ನಮಗೆ ಸೌಲಭ್ಯಗಳು ನಮ್ಗೆ ಭಾಳ ಸಂತೋಷ. ನಮಗೇನಪ್ಪ ಅಂದ್ರೆ ನಮ್ಮ ಟೀಮ್ ಏನೈತಲ್ಲ, ಸ್ವಲ್ಪ ಸಮಾಜ ಸೇವೆ ಮಾಡ್ಬೇಕಂದ್ರೆ ನಮಗೆ ಭಾಳ ಇಷ್ಟ.
ಈಗ ಫಿಲ್ಟ್ರ್ ವಾಟ್ರ್ ಹಾಕತತ್ತೆ. ನಾನು ಒಂದ್ಸರಿ ಫಿಲ್ಟ್ರ್ ವಾಟ್ರಿಗೆ ವಾದಿ ಮಾಡಿದ್ದೆ ಸರ್ ಪಂಚಾಯತಿಗೆ ಹೋಗಿ. ಫಿಲ್ಟ್ರ್ ವಾಟ್ರ್ ಇಲ್ಲ, ಗೇಟ್ ವಾಟ್ರ್ ಇಲ್ಲ. ಆಮೇಲೆ ಫಿಲ್ಟ್ರ್ ವಾಟ್ರುಗಳು 3-4 ಫಿಲ್ಟ್ರ್ ವಾಟ್ರ್ ಅದಾವ ಸರ್. 3-4 ಫಿಲ್ಟ್ರ್ ವಾಟ್ರ್ ಇದ್ದರೆ ಎದಕ್ಕೆ ಇವು ಸರಿ ಕ್ಲೀನ್ ಮಾಡಿರಿ, ನಾವೇ ನೀರು ಕುಡಿಯೋದು, ನೀವೇನು ಬಂಧಿಸಿಲ್ಲ ಅಂದ್ರೆ ನಿಮ್ಮ ಮೇಲೆ ಆ್ಯಕ್ಷನ್ ತಮ್ಮ ಹಂಗೆ ಡೈರೆಕ್ಟಾಗೇ ಮಾತಾಡೀನಿ ಸರ್. ನಾನು ಮಾತಾಡಿದಾಗ ಅವ್ರೇನಾಯ್ತು ಅಂದ್ರೆ ಕೆಲವೆಲ್ಲ ಫಿಲ್ಟ್ರ್ ವಾಟ್ರ್ ಎಲ್ಲ ಕ್ಲೀನಿಂಗ್ ಮಾಡಿ ಫಿಲ್ಟ್ರ್ ವಾಟ್ರುಗಳು ಭಾಳ ಚೆನ್ನಾಗದಾವ. ಈಗೂ ಎಲ್ಲರೂ ಈ ಫಿಲ್ಟ್ರ್ ವಾಟರ್ ಪರವಾಗಿಲ್ಲ, ನಮಗೆ ನೀರು ಕುಡಿತಾ ಇದ್ವಿ. ಬೇರೆ ನೀರು ಏನು ಬೋರ್ ನೀರೇ ನಮಗೆ ಯೂಸ್ ಆಗ್ತದೆ. ಇನ್ನೊಂದು ವಿಚಾರ ಏನಪ್ಪ ಅಂದ್ರೆ ಸರ್, ನಾನು ಈ ಬೈಪಾಸಿಂದು ನಾನು ನಿಮಗೆ ಇಲ್ಲೇ ಡೈರೆಕ್ಟಾಗಿ ನೀವು ಇದನ್ನು ನೀವು ತಿಳಿಸ್ತೀರಂತೇಳಿ ನಿಮ್ಮ ಮುಂದೆ ಹೇಳಕತ್ತೀನಿ ನನಗೆ. ಯಾಕಂದ್ರೆ ಬೈಪಾಸ್ ಆಗಲೇಬೇಕಂತ, ಯಾಕಂದರೆ ಮುಂದೆ ಮಕ್ಕಳಿಗೆ ತೊಂದರೆ ಆಗ್ತತೆ. ಇದೇ ರೀತಿ ಲಾರಿ ಅವು ಇವು ತಿರುಗಾಡಿದರೆ ಸಣ್ಣ ಮಕ್ಕಳು ಹೋಗೋದು ತಡ ಕಷ್ಟ ಆಗ್ತತೆ, ಯಜಮಾನ್ರಿಗೆ ತಡ ಕಷ್ಟ ಆಗ್ತತೆ.
ಆರೋಗ್ಯಕ್ಕೆ ಇರ್ತದೆ,
ಆರೋಗ್ಯ ಅಂತೂ ಅಂಗಡಿ ಒಳಗೆ ಏನಂತಂದು ತಿಂದಿವಿ ಅಂದ್ರೆ ಆರೋಗ್ಯ ಅಂತೂ ಏನೇನು ಇರೋದಿಲ್ಲ, ಆ ಥರ ಅಸ್ತಮಗಳು ಅವೆಲ್ಲ ಸೇರ್ತಾವ.
ಅಸ್ತಮ.
ಆ ಒಂದು ವಿಚಾರಕ್ಕೆ ಮತ್ತೆ ನಾವು ವಿರುದ್ಧ ಮಾಡಕ್ಕೆ ಬರಲ್ಲ, ಲಾರಿ ಇದು ವಿರುದ್ಧ ಮಾಡಕ್ಕೆ ಬರಲ್ಲ. ಯಾಕೆ ವಿರುದ್ಧ ಮಾಡಕ್ಕೆ ಬಂದ್ರೆ ನಮ್ಮ ಲಾರಿ ರೈತರೆಲ್ಲ ಲಾರಿ ಇರೋದಾರ. ನಮ್ಮದು ಕನಸಂತ ಇರೋದಂದ್ರೆ ಊರಿನಾಗ ಒಂದು ಬೈಪಾಸ್ ಆಗ್ಬೇಕು. ಅದು ನನಗೆ ಎದಕ್ಕಂದ್ರೆ ಗಾಡಿ ಹಂಗೆ ಹೊರಗೆ ಹೋದರೆ ನನಗೆ ಭಾಳ ಅನುಕೂಲ, ನನಗೆ ಅದು ಭಾಳ ಖುಷಿ ಸರ್ ಅದು. ಆಮೇಲೆ ಊರಿನ ಜನರು ನನಗೆ ಸಹಕಾರ ಕೊಡಬೇಕು, ನನ್ನ ಫ್ರೆಂಡ್ಸ್ ಕೂಡ ನನಗೆ ಸಹಕಾರ ಕೊಡಬೇಕು. ಊರಿನಾಗ ಏನೇ ಒಂದು ಐತೆ ಅಂದ್ರಪ್ಪ, ಏ ಗೌಡ ಅಂದರೆ ಹೌದಪ್ಪ ಅಮ್ಮಂಗೆ ಒಂದು ಇದು ಇರ್ಬೇಕು ಸರ್. ಆಮೇಲೆ ನನ್ನ ಒಂದು ಅನಿಸಿಕೆ ಏನೈತೆ ಅಂದ್ರೆ ಸರ್, ಭಾಳ ಜನದು ಸ್ವಲ್ಪ ಲ್ಯಾಂಡ್ ಇದಾವೆ ಸರ್. ಇಲ್ಲಿ ಲ್ಯಾಂಡ್ ಏನಂತಂದರೆ ಅವು ಖರಾಬ ಅಂತ ಅದು ಪಟ್ಟ ಕೊಟ್ಟಾರ, ಪಾಣಿ ಕೊಟ್ಟಾರ, ಸರ್ವೆ ನಂಬರ್ 2 ಕೊಟ್ಟಾರ, ಎಲ್ಲ ಕೊಟ್ಟಾರ. ಅಲ್ಲಿ ಕೂಡ ನನ್ನ ಜಮೀನು ಐತೆ ಸರ್. ಎಲ್ಲ ಕೊಟ್ಟರೆ ಕೂಡ ಅದನ್ನು ಏನಂತ ಮಾಡ್ಯಾರ, ಖರಾಬ್ ಅಂತ ಮಾಡಿಬಿಟ್ರು ಸರ್. ಈಗ ಈ ಗೌರ್ಮೆಂಟ್ ಏನು ಮಾಡುತ್ತೆ, ಗೌರ್ಮೆಂಟು ಪಟ್ಟ ಕೊಟ್ಟು ಸರ್ವೆ ನಂಬರ್ 2 ಕೊಟ್ಟು ಎಲ್ಲ ಕೊಟ್ಟು ಅದು ಏನಂತ ಮಾಡ್ಯಾರ, ಗೌರ್ಮೆಂಟ್ ಲ್ಯಾಂಡ್ ಅಂತ ಮಾಡ್ಯಾರ. ಗೌರ್ಮೆಂಟ್ ಲ್ಯಾಂಡ್ ಅಂದರೆ ಇದು ಯಾಕೆ ಕೊಟ್ಟರು ನಾನು ಹೇಳೋದು. ಅವರು ಕೂಡ ಪಾಪ ನನ್ನಂಥ ರೈತರು ಕೂಡ ಭಾಳ ಅಮಾಯಕರಲ್ಲ, ಅವ್ರಿಗೆ ಕೂಡ ಇದು ಬಂಧಿಸ್ಬೇಕು ಸರ್. ಯಾಕಂದ್ರೆ ಇದು ಇಂಥವೆಲ್ಲ ಆದರೆ ಇದಕ್ಕಿನ್ನ ಸಂತೋಷ ನನಗೇನಿಲ್ಲ ಸರ್. ಊರಿನ ಜನರು ಬೇಕು, ನನ್ನ ಫ್ರೆಂಡ್ಸ್ ಬೇಕು, ಎಲ್ಲರೂ ಬೇಕು ಸರ್. ಎಲ್ಲರೂ ನನಗೆ ಸಾಥ್ ಕೊಟ್ಟರೆ ನಾನು ಒಂದು ಹೆಮ್ಮೆ ಪಟ್ಟು ನಾನು ಇಷ್ಟಪಟ್ಟು ಹೇಳ್ತೀನಿ ಸರ್.
ಅಣ್ಣ ಮನ್ಯಾಗ ಅದಿಲ್ಲ ಅಣ್ಣ, ಇದಿಲ್ಲ ಅಣ್ಣ, ಒಂದು ಕೇಳ್ಬೋದು, 500 ಕೇಳ್ಬೋದು, 1000 ಕೇಳ್ಬೋದು. 1000 ಕೇಳಿದ್ರೆ 200 ಕೊಡ್ಬೋದು, 500 ಕೇಳಿದ್ರೆ 100 ಕೊಡ್ಬೋದು. ಹಂಗಿರ್ತಾವಲ್ಲ ಸಮಸ್ಯೆ.
ಹೆಂಗ ಅನ್ಸುತ್ತೆ ಮತ್ತೆ ನಿಮಗೆ ತಮ್ಮನಿಗೆ ಈ ಥರ ಒಂದು ಸೇವೆ ಮಾಡ್ತಾರೆ ತಮ್ಮ ಅಂತ ಅಂದ್ಕೊಂಡು?
ಮಾಡಲಿ ಬಿಡ್ರಿ, ಒಳ್ಳೇದಲ್ಲ.
ಹೆಮ್ಮೆ ಅನ್ನಿಸ್ತು.
ಜನಸೇವೆ ಏನಂತಾರೆ ನೋಡ್ರಿ, ಜನಾರ್ದನ ಸೇವೆ, ಜನಸೇವೆ ಮಾಡ್ಬೋದು.
ಜನಾರ್ದನ್ ಸೇವೆ. ಹಾಂ, ನಿಮ್ದೆಲ್ಲ ಬೆಂಬಲ ಐತೆ.
ಐತೆ, ಮಾಡಲಿ ಬಿಡ್ರಿ, ಒಳ್ಳೇದಲ್ಲ.
ಹಾಂ ಹಾಂ ಹಾಂ.
ನಾಳೆ ನಾವು ಒಳ್ಳೇದು ಮಾಡಿದ್ರೆ ನಮಗೆ ಮಕ್ಕಳ ಮರಿಗೆ ಒಳ್ಳೇದಾಗ್ತತೆ.
ನಮ್ಮ ಅಣ್ಣವ್ರು ಏನೇ ಮಾಡು, ಒಂದು ಒಳ್ಳೆ ಇದ್ರಾಗೆ ಹೋಗು. ನಾವು ಯಾಕಂದರೆ ನಾವು ಒಬ್ರು ಕೂಡ ಹೇಳಿಸ್ಕೊಂಬರಲ್ಲ, ನಾವು ಒಬ್ರಿಗೆ ಹೇಳೋರು. ಹೇಳ್ಸ್ಕೊಂಬಕ್ಕೆ ವ್ಯವಹಾರ ಮಾಡಬೇಡ, ಒಂದು ಸಿಸ್ಟಮೇ ಮಾಡ್ಕೆ, ಏನೇ ಮಾಡು ಒಂದು ಸಿಸ್ಟಮ್ನಾಗ ಹೋಗು ಅಂತಂತ ಹೇಳ್ತೀನಿ. ಊರಿನ ನಾಗರಿಕರಿಗೂ ಎಲ್ಲರಿಗೂ ನನ್ನ ವಂದನೆಗಳು. ನನ್ನ ಸ್ನೇಹಿತರು ಕೂಡ ನನ್ನ ಜೊತೆಗೆ ಇದ್ದು ಅವರು ನನ್ನ ಎಲ್ಲ ಒಂದು ಇದಕ್ಕೆ ನನ್ನ ಜೊತೆಗಿದ್ದ ಮಾಡಿಕೊಟ್ಟಕ್ಕೆ ಅವರಿಗೂ ನನ್ನ ಧನ್ಯವಾದಗಳು.
ಜನನಾಯಕ ಅಪ್ಪು TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.